ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಹಾಗೆ ವೀಕ್ಷಕರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿ ನಾವು ಏನು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಉಳುವ ಯೋಗಿಯ ನೋಡಿಲ್ಲಿ ಭಾಗ ನಲವತ್ತೇಳು, ಸಮಗ್ರ ಕೃಷಿಯಲ್ಲಿ ಸಿ ಬಿ ಸಂಪತ್ನ ಸಂಪತ್ತು. ಹೊಗೆಸೊಪ್ಪು, ಶುಂಠಿ, ರಾಗಿ, ತರಕಾರಿ, ದ್ವಿದಳ ಧಾನ್ಯ ಬೆಳೆ, ವಾರ್ಷಿಕ ಹದಿನೈದು ಲಕ್ಷ ರೂಪಾಯಿವರೆಗೂ ಆದಾಯ. ಸಾಲಿಗ್ರಾಮ ತಾಲೂಕು ಚಿಬುಕಹಳ್ಳಿ ರೈತ ಸಿ ಬಿ ಸಂಪತ್ ಅವರ ಸಾಧನೆ. ದಿನಕ್ಕೆ ಒಬ್ಬೊಬ್ಬರು ಪ್ರಗತಿಪರ ರೈತರ ಕುರಿತಾಗಿ ಪೇಪರ್ಗಳಲ್ಲಿ ಕೊಡ್ತಾ ಇದ್ದಾರೆ, ನ್ಯೂಸ್ ಪೇಪರಲ್ಲಿ, ಕನ್ನಡ ಪ್ರಭಾದಲ್ಲಿ. ಅದನ್ನು ನಾನಿಲ್ಲಿ ಓದಿ ಹೇಳ್ತಾ ಇದ್ದೀನಿ. ನಮ್ಮ ಈ ಪ್ರಯತ್ನ ಯಾಕಂದರೆ ಯಾರು ಎಲ್ಲರೂ ನ್ಯೂಸ್ ಪೇಪರ್ ತೊಗೊಂಡು ಓದ್ಕೊಂಡು ಇರಲ್ಲ. ಅವ್ರಿಗೆ ಏನಾದರೂ ಒಂದು ರೈತರಿಗೆ ಆಗಲಿ ಯಾರಿಗೇ ಆಗಲಿ ಒಂದು ಸಣ್ಣದೊಂದು ಸಹಾಯ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಮಾಡ್ತಾ ಇರೋದು. ಯಾರಿಗಾದರೂ ನಿಮ್ಮ ರೈತ ಬಾಂಧವರು ಯಾರಾದರೂ ಪರಿಚಯ ಇದ್ದರೆ ದಯವಿಟ್ಟು ಅವರಿಗೆ ಈ ವಿಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೆ ನಮ್ಮ ಈ ಪುಟ್ಟ ಪ್ರಯತ್ನ ಇಷ್ಟ ಆಯಿತು ಅಂತ ಅನಿಸಿದರೆ ಅಥವಾ ಸೂಪರ್ ಥ್ಯಾಂಕ್ಸ್ನ ಬೈ ಮಾಡಿ ಅಂತ ಹೇ ಕೇಳ್ಕೊತೀನಿ. ಬನ್ನಿ ವೀಕ್ಷಕರೇ, ಇವತ್ತು ಇವತ್ತಿನ ಈ ವಿಡಿಯೋನಲ್ಲಿ ಇರುವಂತಹ ಸಂಪತ್ ಅನ್ನುವ ಪ್ರಗತಿಪರ ರೈತರ ಅವರ ಕುರಿತಾಗಿ ಸಾಧನೆಗಳು ಏನಿದೆ, ಯಾವ ರೀತಿ ಉಳು ಅವರು ಬೇಸಾಯ ಮಾಡಿದ್ದಾರೆ, ಯಾವ ಯಾವುದರಿಂದ ಲಾಭ ತೆಗಿತಾ ಇದ್ದಾರೆ, ಎಷ್ಟೆಷ್ಟು ಲಾಭ ಸಿಗ್ತಾ ಇದೆ ಅಂತ ಎಲ್ಲ ತಿಳ್ಕೊಳ್ಳೋಣ. ಸಾಲಿಗ್ರಾಮ ತಾಲೂಕು ಚಿಬುಕಹಳ್ಳಿಯ ಸಿ ಬಿ ಸಂಪತ್ ಅವರು ವಾಣಿಜ್ಯ ಬೆಳೆಗಳಾದ ಹೊಗೆಸೊಪ್ಪು, ಶುಂಠಿಯ ಜೊತೆಗೆ ಸಾಂಪ್ರದಾಯಿಕ ಬೆಳೆಗಳಾದ ರಾಗಿ, ತರಕಾರಿ, ದ್ವಿದಳ ಧಾನ್ಯ ಬೆಳೆಯುತ್ತಾ ವಾರ್ಷಿಕ ಹನ್ನೆರಡರಿಂದ ಹದಿನೈದು ಲಕ್ಷ ರೂಪಾಯಿವರೆಗೆ ಸಂಪಾದಿಸ್ತಾ ಇದ್ದಾರೆ. ಇವರಿಗೆ ಐದು ಎಕರೆ ಜಮೀನು, ಎರಡು ಕೊಳವೆ ಬಾವಿ ಕೊರೆಸಿದ್ದಾರೆ. ಎರಡು ಎಕರೆ ತೆಂಗಿನ ತೋಟ ಇದೆ. ಒಂದು ಎಕರೆಯಲ್ಲಿ ಶುಂಠಿ ಬೆಳೆದಿದ್ದಾರೆ. ಶುಂಠಿಯಿಂದ ವಾರ್ಷಿಕ ಎರಡು ಮೂರು ಲಕ್ಷ ಸಿಗುತ್ತೆ. ತೋಟಗಾರಿಕೆ ಬೆಳೆಗಳಿಂದ ಎರಡು ಲಕ್ಷ ರೂಪಾಯಿ ಆದಾಯವಿದೆ ಅಂತಾರೆ. ಗುತ್ತಿಗೆಗೆ ಪಡೆದಿರುವ ಎರಡೂವರೆ ಎಕರೆ ಜಮೀನಿನಲ್ಲಿ ಹೊಗೆಸೊಪ್ಪು ಬೆಳೆದಿದ್ದು ಅದರಿಂದ ವಾರ್ಷಿಕ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಆದಾಯವಿದೆ ಅಂತಾರೆ. ಅಲ್ಲಿ ಕೂಡ ಒಂದು ಕೊಳವೆ ಬಾವಿ ಇದೆ. ಹೊಗೆಸೊಪ್ಪನ್ನು ಕಂಪ್ಲಾಪುರ ತಂಬಾಕು ಹರಾಜು ಮರ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾರೆ. ಕಳೆದ ಸಾಲಿನಲ್ಲಿ ಸುಮಾರು ನಾಲ್ಕು ಕೆ ನಾಲ್ಕು ಸಾವಿರ ಕೆ ಜಿ ಇಳುವರಿ ಬಂದಿತ್ತು. ಶುಂಠಿಯನ್ನು ಜಮೀನಿನ ಬಳಿಯೇ ಖರೀದಿಸ್ತಾರೆ. ರಾಗಿಯನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಮಾರಾಟ ಮಾಡ್ತಾರೆ. ಇವರು ಹೈನುಗಾರಿಕೆಯನ್ನು ಉಪಕಸುಬಾಗಿಸಿಕೊಂಡಿದ್ದಾರೆ. ನರೇಗಾ ಯೋಜನೆಯಡಿ ಸಹಾಯಧನ ಪಡೆದು ಹಸುಗಳ ಸಾಕಾಣಿಕೆ ಕೊಟ್ಟಿಗೆ ನಿರ್ಮಿಸಿದ್ದಾರೆ. ಮೂರು ಇಲಾತಿ ಹಸುಗಳಿದ್ದು ನಿತ್ಯ ಡೇರಿಗೆ ಇಪ್ಪತ್ತೈದು ಲೀಟರ್ ಹಾಲು ಪೂರೈಸ್ತಾರೆ. ತಂಬಾಕು ಹಾಗೂ ಶುಂಠಿ ಕೊಯ್ಲಿನ ನಂತರ ತರಕಾರಿ, ಕಡಲೆ, ಹೆಸರು, ರಾಗಿ ಮತ್ತಿತರ ಬೆಳೆ ಬೆಳೆಯುತ್ತಾರೆ. ಇದರಿಂದಲೂ ಒಂದೂವರೆ ಲಕ್ಷ ರೂಪಾಯಿಯಷ್ಟು ಆದಾಯವಿದೆ ಅಂತಾರೆ.
ಹೋರಿಗಳ ಸಾಕಾಣಿಕೆ ಇವರ ಪ್ಯಾಷನ್. ಹೋರಿಗಳ ಮಾರಾಟದಿಂದಲೂ ವಾರ್ಷಿಕ ಐವತ್ತರಿಂದ ಎಪ್ಪತ್ತು ಸಾವಿರ ಆದಾಯ ಸಿಗುತ್ತೆ ಅಂತಾರೆ. ಒಟ್ಟಾರೆ ಖರ್ಚು ವೆಚ್ಚ ಕಳೆದು ವಾರ್ಷಿಕ ಏಳೆಂಟು ಲಕ್ಷ ರೂಪಾಯಿ ನಿವ್ವಳ ಆದಾಯ ಪಡಿತಾ ಇದ್ದಾರೆ. ಕೃಷಿ ಇಲಾಖೆಯ ಸಹಾಯಧನ ಪಡೆದು ವರ್ಷಗಳ ಹಿಂದೆಯೇ ಕೃಷಿ ಹೊಂಡ ನಿರ್ಮಿಸಿದ್ದಾರೆ. ಮಣ್ಣು ಫಲವತ್ತತೆ ಚೆನ್ನಾಗಿದೆ. ವಾಣಿಜ್ಯ ಬೆಳೆ ಹೊರತುಪಡಿಸಿ ಬಹುತೇಕ ಕೊಟ್ಟಿಗೆ ಗೊಬ್ಬರವನ್ನೇ ಬಳಕೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ರೇಷ್ಮೆ ಬೆಳೆಯುವತ್ತ ಗಮನ ಹರಿಸುವ ಉದ್ದೇಶವಿದೆ ಅಂತಾರೆ. ಸಂಪತ್ ಅವರಿಗೆ ತಂದೆ ಯಜಮಾನ್ ಬೀರೇಗೌಡ ಹಾಗೂ ಸಹೋದರ ಜಿಲ್ಲಾ ಪಂಚಾಯತ್ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ವಿಭಾಗದ ಸಮಾಲೋಚಕ ಪ್ರದೀಪ್ ಸಾಥ್ ನೀಡುತ್ತಿದ್ದಾರೆ. ಬೀರೇಗೌಡರು ಗ್ರಾಮದ ಹಾಲು ಉತ್ಪಾದಕರ ಸಂಘದ ಉಪಾಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಅಲ್ಲದೆ ಗ್ರಾಮದ ಡೇರಿಗೆ ಅತಿ ಹೆಚ್ಚು ಹಾಲು ಪೂರೈಸಿದ್ದಕ್ಕಾಗಿ ಬಹುಮಾನವನ್ನು ಪಡೆದಿದ್ದಾರೆ. ಬೇರೆ ಕಡೆಯಿಂದ ಬಡ್ಡಿಗೆ ಸಾಲ ತರೋದು, ಲೇವಾದೇವಿ ಮಾಡಬಹುದು, ಆದರೆ ಕೃಷಿ ಕಷ್ಟ. ಸ್ವತಃ ಮನೆಯಲ್ಲಿ ಸ್ವಲ್ಪ ಹಣ ಇಟ್ಟುಕೊಂಡು ಸರಿಯಾಗಿ ಹಣಕಾಸು ನಿರ್ವಹಣೆ ಮಾಡಿಕೊಂಡು ಯೋಜನಾಬದ್ಧವಾಗಿ ಮಾಡಿದರೆ ಕೃಷಿ ಕಷ್ಟವಾಗಲ್ಲ. ರೈತರು ಒಂದೇ ಬೆಳೆಗೆ ಜೋತು ಬೀಳದೆ ಸಮಗ್ರ ಕೃಷಿ ಮಾಡಬೇಕು. ಆಗ ಒಂದಲ್ಲ ಒಂದು ಬೆಳೆಯಿಂದ ಹಣ ಬರುತ್ತೆ ಅಂತಾರೆ ರೈತ ಪ್ರದೀಪ್ ಅವರು. ಇವರನ್ನು ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾಗಿರೋ ವಿಳಾಸ ಸಿ ಬಿ ಸಂಪತ್ ಬಿನ್ ಯಜಮಾನ್ ಬೀರೇಗೌಡ, ಚಿ ಚಿಬುಕಹಳ್ಳಿ, ಸಾಲಿಗ್ರಾಮ ತಾಲೂಕು, ಮೈಸೂರು ಜಿಲ್ಲೆ. ಇವರ ಮೊಬೈಲ್ ಸಂಖ್ಯೆ ಏಳು ಎಂಟು ಒಂಬತ್ತು ಎರಡು ನಾಲ್ಕು ಎಂಟು ಒಂದು ನಾಲ್ಕು ಏಳು ಮೂರು. ಸ್ನೇಹಿತರೆ, ವಿಡಿಯೋ ಪಾಸ್ ಮಾಡಿ ಕೂಡ ನೀವು ಅವರ ವಿಳಾಸ ಮತ್ತು ಮೊಬೈಲ್ ನಂಬರನ್ನು ಬರೆದಿಟ್ಕೋಬಹುದು, ಆಮೇಲೆ ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಬ್ಬ ಪ್ರಗತಿಪರ ರೈತರ ಕುರಿತಾದ ಮಾಹಿತಿಯನ್ನು ಹೊತ್ತು ಬರ್ತೀವಿ. ವೀಕ್ಷಕರೇ, ಧನ್ಯವಾದಗಳು.